ಬದಲ ಕಿಲ್ಲಾರ ಉಚ್ಚಾಟನೆ ಬದಲ ಕಿಲ್ಲದಾರ ಉಚ್ಛಾಟನೆ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ ಹೇಳಿದ್ದೇನೆಂದರೆ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ಬಾಣಂತಿಯರಿಗೆ ಸರ್ಕಾರದಿಂದ ನೀಡಲಾಗುತ್ತಿರುವ ಪೌಷ್ಟಿಕ ಆಹಾರ ಪಟ್ಟಣದ ಚೀಲಗಳನ್ನು ಅಕ್ರಮವಾಗಿ ದಾಸ್ತಾನು ಮಾಡಿರುವ ಪ್ರಕರಣದ ಆರೋಪ ಎದುರಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ಉದಯೋನ್ಮುಖ ರಾಜಕಾರಣಿ ತಾರಿ ಹಾಗೂ ಈ ಹಿಂದೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜರುಗಿದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಎಪ್ಪತ್ತೇಳರ ಪರಾಜಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಬತುರಾ ಕಿಲ್ಲದಾರ ಅವರನ್ನು ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ದಕ್ಷಿಣ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಅಮಾನತು ಆದೇಶ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಅಲ್ತಾಫ್ ಹುಸೇನ್ ಹಳ್ಳೂರವರು ಪತ್ರಿಕಾ ಹಾಗೂ ಜಾಲತಾಣ ಮಾಧ್ಯಮಗಳ ಮುಖಾಂತರ ಹೊರಡಿಸಿ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಸಿಪಾಯಿಗಳ ಪಕ್ಷ ಎಂದು ಅಂಗನವಾಡಿ ಮತ್ತು ಸರ್ಕಾರಿ ಇಲಾಖೆ ವತಿಯಿಂದ ಒಂದು ಅಗರಣೆ ಆಗಿದೆ ಅಂತೇಳಿ ನಾನು ಪೇಪರ್ನಲ್ಲಿ ಓದಿದ್ದೀನಿ ನ್ಯೂಸ್ನಲ್ಲಿ ನೋಡಿದ್ದೀನಿ ಮತ್ತು ಇದರ ಬಗ್ಗೆ ಕೇಳ್ಬೇಕಂತೇಳಿ ಬತ್ತಲ್ ಕಿಲೆದಾರ ನನ್ನ ಸಂಪರ್ಕನಲ್ಲಿ ಇಲ್ಲ ಅವ್ರಿಗೆ ನಾನು ಸಂಪರ್ಕ ಮಾಡಕ್ ಪ್ರಯತ್ನ ಮಾಡಿದೆ ಸಿಗ್ತಾ ಇಲ್ಲ ಯಾಕಂದ್ರೆ ಆರೋಪಿದೆ ಅವ್ರಿಗೂ ನನ್ನ ಕೇಳಿದ್ಮಾಗೆ ಗೊತ್ತಾಗೋದು ಅದು ಅವ್ರಿಗೆ ಕೈವಾಡಿದ್ರಾಗಿದೆಯೇ ಇಲ್ಲ ಅಂತೇಳಿ ಆದ್ರೆ ಒಂದು ಪಕ್ಷಕ್ಕೆ ಕೆಟ್ಟ ಹೆಸರು ಬರ್ತಾ ಇತ್ತು ಪೇಪರ್ನಲ್ಲಿ ಆತು ಮತ್ತು ಕೆಲವು ನ್ಯೂಸ್ ಚಾನೆಲ್ ನಲ್ಲಿ ಆತು ಕಾಂಗ್ರೆಸ್ ನಾಯಕಿ ಬತುಲ್ ಕಿಲೆದಾರ್ ಕಳ್ಳತನ ಇದ್ರಾಗ ಶಾಮೀಲ್ ಅದಾರ ಅಂತೇಳಿ ನ್ಯೂಸ್ ನಲ್ಲಿ ಏನು ಬಂತಲ್ಲ ಆದಾಗ ನಮ್ಗ ಪಕ್ಷದ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ನಮ್ಮ ಎಲ್ಲ ಪಕ್ಷದ ನಾಯಕರ ಜೊತೆ ಸ್ಥಳೀಯ ನಾಯಕರ ಜೊತೆ ಮತ್ತು ಶಿಸ್ತು ಸಮಿತಿಯ ಅಧ್ಯಕ್ಷ ಸದಸ್ಯರ ಜೊತೆ ಚರ್ಚೆ ಮಾಡಿ ನಮ್ಮ ಈ ನಿರ್ಣಯ ತಗೊಂಡ್ರೆ ಸದ್ಯಕ್ಕೆ ಅಕ್ಕಿ ನಾನು ಅಮಾನತ್ ಮಾಡಿದ್ದೇನೆ ಮತ್ತು ಅಕ್ಕಿ ಪೊಲೀಸ್ ಕೈಯಾಗ ಸಿಕ್ಕು ಅಕ್ಕಿ ಮ್ಯಾಗ ಏನಾರು ಅಂತೇಳಿ ಗೊತ್ತಾದ್ರೆ ಮುಂದೆ ಉಚ್ಚಾಟನೆ ಮಾಡ್ತೇನೆ ಮತ್ತೆ ನಮ್ಮ ಕಾಂಗ್ರೆಸ್ ಪಾರ್ಟಿದ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಏನೋ ಮಹಾನಗರ ಪಾಲಿಕೆ ಚುನಾಯ್ ನಡೀತು ಆ ಚುನಾಯಿನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಅವರು ವಾರ್ಡ್ ನಂಬರ್ ಎಪ್ಪತ್ತಾರು ಬಹುಶಃ ಅದು ಸೆವೆಂಟಿ ಸಿಕ್ಸ್ ಅಲ್ಲಿ ಅವರು ಮತ್ತು ಕಾಂಗ್ರೆಸ್ ನಾಯಕಿ ಕಾಂಗ್ರೆಸ್ ನಾಯಕಿ ಬಂದ ಮ್ಯಾಗ ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಮನತ್ ಮಾಡಬೇಕಲ್ಲ ಅದಕ್ಕೆ ಅಮಾನತ್ ಮಾಡಿದ್ದೀನಿ ಮತ್ತದರಾಗ ಬಹಳಷ್ಟು ಜನ ಹಿಂದೆ ಅಮಾಯಕರು ಟೀಚರ್ಸು ಕೆಲವು ಶಾಮಿಲಿ ಇರ್ಬೋದು ಕೆಲವರು ಅಮಾಯಕರು ಇರ್ಬೋದು ಅವರು ಪಾಪ್ ಜೇಲ್ ಜೇಲಲ್ಲಿ ಇದ್ದಾರೆ ಅವ್ರ ಅರೆಸ್ಟ್ ಮಾಡಿ ಎಫ್ಐಆರ್ ಆಗಿ ಜೈಲಲ್ಲಿ ಬಿದ್ದಾರ ಸುಮ್ಮನೆ ಯಾರು ತೊಂದರೆ ಕೊಡೋದು ಬೇಡ ಒಂದು ಪಕ್ಷ ಒಬ್ಬರ ಒಂದು ವ್ಯಕ್ತಿ ಪಕ್ಷದ ಕೆಟ್ಟ ಸರ್ಬಾಡೋದು ಬೇಡ ಅಂತೇಳಿ ಆಕೆನೋ ಅಮಾನತ್ ಮಾಡಿದಿವಿ ಅಲ್ಲ ಅವ್ರ ನಿರಪರಾಧಿ ಅಂತೇಳಿ ಆರೋಪ ಮುಕ್ತಾಗಿ ಬಂದ್ರೆ ನನ್ನ ಮತ್ತ ವರಿಷ್ಠ ಅದು ಅದೇನು ನನ್ನ ವೈಯಕ್ತಿಕ ತೀರ್ಮಾನ ಏನಿಲ್ಲ ವೈಯಕ್ತಿಕ ನಮಗೂ ಅವ್ರಿಗೇನಿಲ್ಲ ಆರೋಪ ಆಗಿ ಶಿಕ್ಷೆ ಆದ್ರೆ ನಾವು ಹೆಂಗ ಮಾಡಿಸ್ಕೊತೀವಿ ಪಾರ್ಟಿನಲ್ಲಿ ಆರೋಪ ಫ್ರೀ ಆಯ್ತು ಬಂದ್ ಫ್ರೀ ಆಗಿ ಬಂದ್ರೆ ಮತ್ ವಿಚಾರ ಮಾಡ್ತೀವಿ